ಕುಮಟಾಪಟ್ಟಣದ ಪ್ರತಿಷ್ಠಿತ ಕೊಂಕಣ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಸಂಸ್ಥೆ ಸರಸ್ವತಿ ವಿದ್ಯಾಕೇಂದ್ರ ಪ್ರಾಥಮಿಕ ಶಾಲೆ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ನಡೆದ ಒಂದು ದಿನದ ಸುಜ್ಞಾನ ಸುಬೋಧ ಶಿಬಿರವು ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿತು ಶಿಬಿರದ ಉದ್ಘಾಟನೆಯನ್ನು ರಾಷ್ಟ್ರ ಸೇವಿಕಾ ಸಮಿತಿ ಪ್ರಾಂತ ಬೌದ್ಧಿಕ ಶ್ರೀದೇವಿ ಭಟ್ ಅವರು ಉದ್ಘಾಟಿಸಿದರು ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರಭಕ್ತಿ ಸಾಮಾಜಿಕ ಕಳಕಳಿ ಸಂಸ್ಕಾರಗಳು ಮೈಗೂಡಿಸಲು ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಈ ಉಪಕ್ರಮ ಶ್ಲಾಘನೀಯ ವಿದ್ಯಾರ್ಥಿಗಳು ಈ ಶಿಬಿರದ ಸಂಪೂರ್ಣ ಪ್ರಯೋಜನ ಪಡೆಯಬೇಕು ಎಂದರು ಅಧ್ಯಕ್ಷತೆಯನ್ನು ವಹಿಸಿದ್ದ ಹಿರಿಯ ವಿಶ್ವಸ್ಥ ರಮೇಶ್ ಪ್ರಭು ಶಿಕ್ಷಣದ ಮೂಲ ಉದ್ದೇಶವೇ ವ್ಯಕ್ತಿತ್ವ ನಿರ್ಮಾಣ ಅದೇ ಗುರಿಯೊಂದಿಗೆ ನಮ್ಮ ಸಂಸ್ಥೆ ಸಾಗಿದೆ ಇಂದಿನ ಈ ಶಿಬಿರ ಕೇವಲ ಒಂದು ಪ್ರಯೋಗ ಬರುವ ದಿನಗಳಲ್ಲಿ ಪರಿಣಾಮಕಾರಿಯಾಗಿ ಇಂಥ ಶಿಬಿರಗಳ ಆಯೋಜನೆ ಮಾಡುವ ಚಿಂತನೆ ಸಂಸ್ಥೆಗೆ ಇದೆ ಎಂದರು ಮುಖ್ಯಾಧ್ಯಾಪಕ ಗಣೇಶ್ ಜೋಶಿ ಸರ್ವರನ್ನು ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು ಶಿಬಿರದಲ್ಲಿ ವಿದ್ಯಾರ್ಥಿಗಳಿಗೆ ದೇಶೀಯ ಕ್ರೀಡೆಗಳನ್ನು ಪರಿಚಯಿಸಿ ತರಬೇತಿ ನೀಡಲಾಯಿತು ಬಳಿಕ ಮಹಾಪುರುಷರ ಜೀವನ ಚರಿತ್ರೆಯ ಬೋಧೆ ದೇಶ ದೇಶಭಕ್ತರ ಕುರಿತಾದ ವಿಷಯವನ್ನು ಆಧರಿಸಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸಲಾಯಿತು ಬಾಲಕಿಯರಿಗೆ ಆರೋಗ್ಯದ ಕುರಿತಾದ ಹಾಗೂ ಭಾರತೀಯ ಸಂಸ್ಕೃತಿಯ ಕುರಿತಾದ ಉಪನ್ಯಾಸಗಳನ್ನು ಏರ್ಪಡಿಸಲಾಗಿತ್ತು ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಕುಟುಂಬ ಪ್ರಬೋಧಿನಿಯ ವಿಶ್ವನಾಥ್ ನಾಯಕ್ ಹೊನ್ನಾವರ ಇವರು ಉಪಸ್ಥಿತರಿದ್ದು ಸಮಾರೋಪ ನುಡಿಗಳನ್ನು ಆಡಿದರು ಇದೇ ಸಂದರ್ಭದಲ್ಲಿ ಭಾರತೀಯ ಸೇನೆಯಲ್ಲಿ ಸುದೀರ್ಘ ಕಾಲ ಸೇವೆ ಸಲ್ಲಿಸಿರುವ ಶಿಬಿರದ ಸಂಪನ್ಮೂಲ ವ್ಯಕ್ತಿ ಕಿರಣ್ ಪಟಕಾರ್ ಅವರನ್ನು ಕೊಂಕಣದ ವತಿಯಿಂದ ಗೌರವಿಸಲಾಯಿತು ವಿದ್ಯಾರ್ಥಿಗಳು ಶಿಸ್ತು ದೇಶಭಕ್ತಿ ದೇಸೀಯ ಆಚಾರ ವಿಚಾರಗಳನ್ನು ಹೇಗೆ ಅಳವಡಿಸಿಕೊಳ್ಳಬೇಕು ಎಂಬ ಮಾಹಿತಿಯನ್ನು ಈ ಶಿಬಿರ ಒದಗಿಸಿಕೊಟ್ಟಿತು ಸಂಸ್ಥೆಯ ಜಂಟಿ ಕಾರ್ಯದರ್ಶಿಗಳಾದ ಶೇಷಗಿರಿ ಶಾನ್ಭಾಗ್ ಅವರು ಶಿಬಿರಾರ್ಥಿಗಳಿಗೆ ಶುಭಾಶಯ ಕೋರಿದರು ಶಿಬಿರ ಸಂಯೋಜಕ ಕಾಗಾಲ್ ಚಿದಾನಂದ ಭಂಡಾರಿ ಧನ್ಯವಾದ ಸಮರ್ಪಿಸಿದರು ರಾಷ್ಟ್ರ ಸೇವಿಕಾ ಸಮಿತಿಯ ಪ್ರಾಂತ ಶಾರೀರಿಕ ಪ್ರಮುಖ ಸಾವಿತ್ರಿ ಭಟ್ ರಾಷ್ಟ್ರ ಸೇವಿಕಾ ಸಮಿತಿಯ ಅನನ್ಯ ಜವಾಬ್ದಾರಿ ಹೊಂದಿರುವ ಜಯ ಶಾನ್ಭಾಗ್ ಜಯಲಕ್ಷ್ಮಿ ಹೆಗಡೆ ಕವಿತಾ ಹೆಗಡೆ ರೇಖಾ ಹೆಗಡೆ ಕೃಪಾ ಭಟ್ ಚೈತ್ರಾ ಹೆಗಡೆ ಡಾಕ್ಟರ್ ಸಂತೋಷಿ ನಾಯ್ಕ್ ಡಾಕ್ಟರ್ ಹರ್ಷ ಹೆಗಡೆ ಸತೀಶ್ ಚಂದಾಭಟ್ ನಿವೃತ್ತ ಸೈನಿಕ ಕಿರಣ್ ಪಟಕರ್ ಮಹೇಶ್ ರಾಯ್ಕರ್ ವಸಂತ ಹೆಗಡೆ ಗೌತಮ್ ಪೂರ್ಣೇಶ್ ಯೋಗೀಶ್ ಕಾರ್ವಿ ಹಾದಿಮನೆ ದೀಪಕ್ ಹೆಗಡೆ ಅಭಿಷೇಕ್ ಕಂಪ್ಯೂಟರ್ ಮಾರ್ಗದರ್ಶಕ ರವೀಂದ್ರ ಕಿಣಿ ಮೊದಲಾದವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಶಿಬಿರದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಶಿಬಿರವನ್ನು ಯಶಸ್ವಿಗೊಳಿಸಿದರು ಸಲಿಲವಾಗಿ ಹರಿಯುವ ಸಲೀಲವಾಗಿ ಹರಿಯುವ ಸೇವೆಯೆಂಬ ಯಜ್ಞದಲ್ಲಿ ಸಮಿತೆಯಂತೆ ಉರಿಯುವ ನಿಜೆಯಂತೆ ಉರಿಯುವ ಲೋಕಹಿತದ ಕಾಯಕ ನಾಡಿಗ ಭಯದಾಯಕ ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ ಎಂಬ ಯಜ್ಞದಲ್ಲಿ ಸಮಿತೆಯಂತೆ ಉರಿಯುವ ಭೇದವ ಅಳಿಸಿ ದೂರಗೊಳಿಸುವ ಅಳಿಸಿ ದೂರಗೊಳಿಸುವ ಅಚ್ಚು ರೋಷನಿಗೂತ ಕಂದು ಭಾವ ಬೆಳೆಸುವ ಕಂದು ಭಾವ ಬೆಳೆಸುವ ಅಚ್ಚಿ ಜ್ಞಾನ ದೇವಿಗೆ ಸುತ್ತ ಬೆಳಕ ಬೀರುವ ಹೆಚ್ಚಿನಿಂದ ಮುಂದೆ ಸಾಗಿ ಪರದಿ ಗುರಿಯ ಸೇರುವ ಯದಲ್ಲಿ ಸಮಿತೆಯಂತೆ ಉರಿಯುವ ಸಮಿತೆಯಂತೆ ಉರಿಯುವ ಹೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ ಸಲಿಲವಾಗಿ ಹರಿಯುವ ಸೇವಿ ಮರೆಯೊಳರಲಿ ನಗುವ ಸುಮನ ರಾಶಿಯಂದದಿ ಸುಮನಿಯಂತಿ ಕಡಲ ಒಡಲೊಳುಕಿ ಮೊರೆವ ಕೋಟಿ ಅಲೆಗಳಂದದಿ ಕೋಟಿ ಅಲೆಗಳಂದದಿ ವಿಮುಖರಾಗಿ ಖ್ಯಾತಿಗೆ ಪ್ರಚಾರಕ್ಕೆ ಪ್ರಶಂಸೆಗೆ ಸಹಜ ಭಾವದಿಂದ ದುಮುಖಿ ಬನ್ನಿ ಕಾರ್ಯಕ್ಷೇತ್ರಕ್ಕೆ ಯಜ್ಞದಲ್ಲಿ ಸಮಿತೆಯಂತೆ ಉರಿಯುವ ಸಮಿಧೆಯಂತೆ ಉರಿಯುವ ಹೇಯ ಮಹಾಜಲಕಿಯೆಡೆಗೆ ಸಲಿಲವಾಗಿ ಹರಿಯುವ ಸಲಿಲವಾಗಿ ಹರಿಯುವ ಸೇವೆಯಿಂದ ಯಜ್ಞದಲ್ಲಿ ಸಮಿತೆಯಂತೆ सेव परम आराधने परम आराधने साकुबरि बोधने बेकु हिरिय साधने हि साधने निटदि न अर्तु नुडिय नडय रचिस बेकु नव सर्वांग सर्वाङ्गर ಎಂಬ ಯಜ್ಞದಲ್ಲಿ ಸಮಿತೆಯಂತೆ ಮುರಿಯುವ ಸಮಿಧೆಯಂತೆ ಉರಿಯುವ ಹೇಯ ಮಹಾ ಸಲಿಲವಾಗಿ ಹರಿಯುವ ಸೇವೆ ಹರಿಯುವ ಯಜ್ಞದಲ್ಲಿ ಸಮಿತೆಯಂತೆ ಮುರಿಯುವ ಸಮಿಧಯಂತೆ ಉರಿಯುವ ಲೋಕಹಿತದ ಕಾಯಕ ನಾಡಿಗ ಭಯದಾಯಕ ಂತೆ ಉ ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ ಸಮಿಧೆಯಂತೆ ಉರಿಯುವ ಹೇಯ ಮಹಾಜಲಧಿಯೆಡೆಗೆ ಸಲೀಲವಾಗಿ ಹರಿಯುವ ಸಲೀಲವಾಗಿ ಹರಿಯುವ ಯಜ್ಞದಲ್ಲಿ ಸಮಿತೆಯಂತೆ ಉರಿಯುವ ವಿಜಯಂತೆ ಉರಿಯುವ ಲೋಕಹಿತದ ಕಾಯಕ ನಾಡಿಗ ಭಯದಾಯಕ ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ ಸೇವೆಯಂಬ ಯಜ್ಞದಲ್ಲಿ ಸಮಿತೆಯಂತೆ ಉರಿಯುವ ಭೇದವ ಅಳಿಸಿ ದೂರಗೊಳಿಸುವ ಅಳಿಸಿ ದೂರಗೊಳಿಸುವ ರೊಚ್ಚು ರೋಷ ನೀಗುತ ಕಂದು ಭಾವ ಬೆಳೆಸುವ ಭಾವ ಬೆಳೆಸುವ ಅಚ್ಚಿ ಜ್ಞಾನ ದೇವಿಗೆ ಸುತ್ತ ಬೆಳಕ ಬೀರುವ ಹೆಚ್ಚಿನಿಂದ ಮುಂದೆ ಸಾಗಿ ಪರದಿ ಗುರಿಯ ಸೇರುವ ಯಜ್ಞದಲ್ಲಿ ಸಮಿತೆಯಂತೆ ಮುರಿಯುವ ಸಮಿತೆಯಂತೆ ಉರಿಯುವ ಹೇಯ ಮಹಾಚಲ ಧಿಯಡೆಗೆ ಸಲಿಲವಾಗಿ ಹರಿಯುವ ಸಲಿಲವಾಗಿ ಹರಿಯುವ ಸೇವೆಯಂಬ ಯಜ್ಞದಲ್ಲಿ ಸಮಿತೆಯಂತೆ